Akhanda two ಮೊದಲನೇ ಪಾನ್ ಇಂಡಿಯಾ ಮೂವಿ ಕನ್ನಡದಲ್ಲೂ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಕನ್ನಡ ಟ್ರೈಲರ್ ಲಾಂಚ್ಗೆ ಶುಕ್ರವಾರ balkrishna ರವರು ಮತ್ತು ಎಂಟೈರ್ ತಂಡ ಬರ್ತಾ ಇದೆ. ಏರ್ಪೋರ್ಟಿಗೆ ಬಂದು balkrishna ರವರು ರೋಡ್ ಮೂಲಕ chintamani ನಗರಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಮೊದಲು ಕನ್ನಡದ ಚಿತ್ರದ ಟ್ರೈಲರ್ ಲಾಂಚ್ಗೆ ಚಲನಚಿತ್ರ ನಟರಾದಂತಹ balkrishna ರವರು, ನಿರ್ದೇಶಕರಾದಂತಹ ಬೋಯಿಭಟ್ ಶ್ರೀನೂರವರು, ನಿರ್ಮಾಪಕರು ಕರ್ನಾಟಕದಿಂದ ಶಿವರಾಜ್ ಕುಮಾರ್ ಅವರು, ದುನಿಯಾ ವಿಜಯರವರು ಹಾಗೂ ಇನ್ನೂ ಅನೇಕ ಜಿ ಸಿ ವೆಂಕಟರಮಣಪ್ಪ ಅಂತ N B K helping hands Karnataka coordinator ಆಗಿ ಚಿಕ್ಕಬಳ್ಳಾಪುರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಏನು ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರ ಶ್ರೀ ಪದ್ಮಶ್ರೀ ನಂದಮೂರಿ balkrishna ರವರು ನಟಿಸಿರ್ತಕ್ಕಂಥ ಅಖಂಡ ತಾಂಡವಂ, ಅಖಂಡ ಟೂ ಎರಡನೇ ಭಾಗ ಡಿಸೆಂಬರ್ ಐದನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಇಡೀ ವಿಶ್ವದಾದ್ಯಂತ. ಅದರ ಪ್ರಯುಕ್ತ ಮೊಟ್ಟ ಮೊದಲ ಬಾರಿಗೆ balkrishna ರವರು ಪಾನ್ ಇಂಡಿಯಾ ಮೂವಿ ತೆಗೆದಿದ್ದಾರೆ. ಅದರ ಭಾಗವಾಗಿ ಕನ್ನಡದಲ್ಲಿಯೂ ಸಹ ಅಖಂಡ ಟು ಚಿತ್ರ ಬರ್ತಾ ಇದೆ. ಕನ್ನಡದ ಚಿತ್ರದ ಟ್ರೈಲರನ್ನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ chintamani ಯ ನಗರದ ಬೈಪಾಸ್ನಲ್ಲಿ ನಡೀತಾ ಇದೆ ಇದೇ ಶುಕ್ರವಾರ ಸಂಜೆ ಐದು ಗಂಟೆಗೆ. ಹಾಗಾಗಿ ಈ ಚಿತ್ರದ ಟ್ರೈಲರ್ ಲಾಂಚ್ಗೆ ಚಲನಚಿತ್ರ ನಟರಾದಂತಹ balkrishna ರವರು, ನಿರ್ದೇಶಕರಾದಂತಹ ಬೋಯಿಭಟ್ ಶ್ರೀನೂರವರು, ನಿರ್ಮಾಪಕರು ಕರ್ನಾಟಕದಿಂದ ಶಿವರಾಜ್ ಕುಮಾರ್ ಅವರು, ದುನಿಯಾ ವಿಜಯರವರು ಹಾಗೂ ಇನ್ನೂ ಅನೇಕ ಗಣ್ಯರು ಸದರಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಮೊದಲನೇ ಬಾರಿ ಬಹುಶಃ balkrishna ರವರು ಅರವತ್ತೈದು ವರ್ಷ ಈಗ ಭಾರತ ದೇಶದ ಇತಿಹಾಸದಲ್ಲಿ ಐವತ್ತು ವರ್ಷಗಳ ಸುದೀರ್ಘವಾಗಿ ನಟನೆ ಮಾಡಿರ್ತಕ್ಕಂಥ, ಹೀರೋ ಆಗಿ ನಟನೆ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಭಾರತ ದೇಶದಲ್ಲೇ balkrishna ಅವರು ಒಬ್ಬರೇ ಅಂತ ಹೇಳ್ಬಿಟ್ಟು ಗಿನ್ನಿಸ್ ಆಫ್ ವರ್ಲ್ಡ್ ರೆಕಾರ್ಡಲ್ಲಿ ಹೆಸರು ನಮೂದಾಗಿದೆ. ಜೊತೆಗೆ ಪದ್ಮಭೂಷಣ ಅವಾರ್ಡು ಮೊನ್ನೆ ತಾನೇ ಕೇಂದ್ರ ಸರ್ಕಾರದಿಂದ ಕೊಟ್ಟಿದ್ದಾರೆ. ಅದರ ಜೊತೆಗೆ ಅಖಂಡ ಮತ್ತು ವೀರಸಿಂಹಾರೆಡ್ಡಿ, ಭಗವಂತ್ ಕೇಸರಿ, ಡಾಕು ಮಹಾರಾಜ್ ನಾಲ್ಕು ಚಿತ್ರಗಳು back to back blockbusters. Bhagavanth Kesari ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬಂತು. ಈಗ ನಾವು ಅವ್ರನ್ನ ಒಂದು ಆಂಧ್ರ ನಟ ಅಂತ ಕರೆಯೋಕ್ಕಿಂತಲೂ ಸಹ ಒಬ್ಬ ಭಾರತೀಯ ನಟ ಅಂತ ಕರೆಯೋದಕ್ಕೆ ನಾವು ನಿಮಗೆ ಹೆಮ್ಮೆ ಆಗ್ತಾ ಇದೆ. ಯಾಕಂದರೆ ಈ ಏಜಲ್ಲಿ, ಅರವತ್ತೈದನೇ ಏಜಲ್ಲೂ ಸಹ ಅವರು ನಿರಂತರವಾಗಿ ಸಿನಿಮಾಗಳು ಮಾಡ್ತಾ, ಒಂದು ಕಡೆ ಹ್ಯಾಟ್ರಿಕ್ ಎಮ್ ಎಲ್ ಎ, ನಮ್ಮ ಹಿಂದೂಪುರದಲ್ಲಿ ಮೂರನೇ ಸಲ ಎಮ್ ಎಲ್ ಎ ಆಗಿ ಗೆದ್ದಿದ್ದಾರೆ. ಅವ್ರು ಮಾಡ್ತಾ ತಾಯಿ ಹೆಸರಲ್ಲಿ ಬಸವತಾರಕಂ ಕ್ಯಾನ್ಸರ್ ಹಾಸ್ಪಿಟಲ್ ಕಟ್ಟಿಸಿ, ತಾಯಿ ಹೆಸರಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ಗೆ ಚೇರ್ಮನ್ ಆಗಿ ಕೆಲಸ ಮಾಡ್ಕೊಂತ, ಸೋಷಿಯಲ್ ವರ್ಕ್ ಮಾಡ್ಕೊ ಮಾಡ್ಕೊತ ಇವತ್ತು ಅಖಂಡ ಟು ಮೊದಲನೇ ಪಾನ್ ಇಂಡಿಯಾ ಮೂವಿ ಕನ್ನಡದಲ್ಲೂ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಕನ್ನಡ ಟ್ರೈಲರ್ ಲಾಂಚ್ಗೆ ಶುಕ್ರವಾರ balkrishna ರವರು ಮತ್ತು ಎಂಟೈರ್ ತಂಡ ಬರ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ balkrishna ಅವರ ಅಭಿಮಾನಿಗಳು, ನಂದಮೂರಿ ಅಭಿಮಾನಿಗಳು, ಎಲ್ಲ ಕನ್ನಡ ಸಿನಿ ಅಭಿಮಾನಿಗಳು, N B K helping hands ನಾವು ಎಲ್ಲರ ಪದಾಧಿಕಾರಿಗಳು ಮತ್ತು ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಆ ದಿನ ಏರ್ಪೋರ್ಟಿಗೆ, ದೇವನಹಳ್ಳಿ ಏರ್ಪೋರ್ಟಿಗೆ ಬಂದು balkrishna ರವರು ರೋಡ್ ಮೂಲಕ chintamani ನಗರಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಮೊದಲನೇ ಬಾರಿ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ chintamani ನಗರದಲ್ಲಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಆಗಿರೋದ್ರಿಂದ ದಯವಿಟ್ಟು ಪ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸಿನಿ ಅಭಿಮಾನಿಗಳು, balkrishna ಅಭಿಮಾನಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಜೊತೆಗೆ N B K helping hands team coordinate ಆಗಿ ಭಾಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದೆ. N K N B K helping ಹ್ಯಾಂಡ್ಸ್ನ founder president ಆದಂಥ ಅನಂತಪುರಂ ಜಗನ್ ಅವರು ಬರ್ತಾ ಇದ್ದಾರೆ. ಭಾಳಷ್ಟು ಜನ, ನಮ್ಮ ಅಂದಾಜು ಪ್ರಕಾರ ಲಕ್ಷಾಂತರ ಜನ ಸೇರುವ ನಿರೀಕ್ಷೆ ಇದೆ. ಎಲ್ಲರಿಗೂ ಸಹ ಈ ಮೂಲಕ ನಾನು ಹೇಳೋದೊಂದೇ, ದಯವಿಟ್ಟು ಪ್ರತಿಯೊಬ್ಬರು ಪಾಸುಗಳನ್ನು ತಗೊಳ್ಳಿ. ಪಾಸ್ ಪಾಸುಗಳು ನಾವೆಲ್ರಿಗೂ ನಾಳೆಯಿಂದ ವಿತರಣೆ ಮಾಡ್ತಾ ಇದ್ದೀವಿ. ಪಾಸ್ ಇಲ್ಲದೆ ಬಂದು ಅಲ್ಲಿ ಗೊಂದಲ ಎಬ್ಬಿಸೋದು ಬೇಡ. ಯಾವುದೇ ಚಿತ್ರ ಒಂದು ನಟರಿಗಾಗಿರ್ಬೋದು, ಚಿತ್ರ ಯೂನಿಟ್ಗಾಗಿರ್ಬೋದು, ನಾವು ಗೌರವ ತೆಗೆಯೋದು ಬೇಡ, ಅಗೌರವವಾಗಿ ನಡ್ಕೊಳ್ಳೋದು ಬೇಡ. ದಯವಿಟ್ಟು ಎಲ್ಲರೂ ಸಹ ತಮ್ಮ ತಮ್ಮ ಪಾಸುಗಳೊಂದಿಗೆ ಅಲ್ಲಿಗೆ ಬನ್ನಿ. ಸಾವಧಾನವಾಗಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಕಾರ್ಯಕ್ರಮ ನಡೆಸ್ಕೊಟ್ಟು ಅವರಿಗೆ ಬೀಳ್ಕೊಟ್ಟೆ ಕೊಟ್ಟು ಅವರಿಗೆ ಗೌರವ ಕೊಡೋಣ ಅಂತ ಹೇಳ್ತಾ ಈ ಮೂಲಕ ಕರ್ನಾಟಕ ರಾಜ್ಯದ ಎಲ್ಲರಲ್ಲೂ ಸಹ ಮನವಿ ಮಾಡ್ತಾ ಇದ್ದೇನೆ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.